Hello friends, ಇವತ್ತಿನ ವಿಡಿಯೋದಲ್ಲಿ ಕೆಲವು ಸೈಕಾಲಜಿಕಲ್ ವಿಧಾನಗಳು ಮತ್ತು ಪ್ರಶ್ನೆಗಳ ಮುಖಾಂತರ ಹೇಗೆ ನಿಮ್ಮ ಬ್ರೈನ್ ಪವರ್ ಬಗ್ಗೆ ತಿಳಿದುಕೊಳ್ಳಬಹುದು ಎಂಬುದನ್ನು ವಿವರಿಸಲಿದ್ದೇವೆ. ಇದರಿಂದ ನಿಮ್ಮ ಬ್ರೈನ್ ಎಷ್ಟು ಶಾರ್ಪ್ ಆಗಿದೆ ಎಂಬುದನ್ನು ಫೈಂಡ್ ಔಟ್ ಮಾಡಬಹುದು. ಜೊತೆಗೆ ನಿಮ್ಮ ಎಮೋಷನಲ್ ಇಂಟೆಲಿಜೆನ್ಸ್, ನಿಮ್ಮ ಪರ್ಸನಾಲಿಟಿ ಮತ್ತು ನಿಮ್ಮ ಮೈಂಡ್ಸೆಟ್ ಬಗ್ಗೆ, ಅಂದರೆ ನೀವು ಯಾವ ರೀತಿಯ ವ್ಯಕ್ತಿ ಎಂಬುದನ್ನು ಕೂಡ ತಿಳಿದುಕೊಳ್ಳಬಹುದು. ಸೊ ಇಲ್ಲಿ ನಿಮ್ಮ ಲೈಫ್ಗೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೀವಿ. ಅದಕ್ಕೆ ನೀವು ಹತ್ತು ಸೆಕೆಂಡ್ಗಳ ಒಳಗೆ ಹಾನೆಸ್ಟಾಗಿ ಉತ್ತರಿಸಬೇಕು. ಅವುಗಳಲ್ಲಿ ನಿಮಗೆ ಎಷ್ಟು ಪಾಯಿಂಟ್ಸ್ಗಳು ಸಿಗುತ್ತೋ ಅವುಗಳನ್ನೆಲ್ಲ ಒಟ್ಟಿಗೆ ಕ್ಯಾಲ್ಕುಲೇಟ್ ಮಾಡಿ. ನಿಮಗೆ ಬಂದಂಥ ಒಟ್ಟು ಪಾಯಿಂಟ್ಸ್ಗಳ ಆಧಾರದ ಮೇಲೆ ನಿಮ್ಮ ಬ್ರೈನ್ ಪವರ್ ಮತ್ತು ನಿಮ್ಮ ಪರ್ಸನಾಲಿಟಿ ಬಗ್ಗೆ ತಿಳಿದುಕೊಳ್ಳಬಹುದು. So let's start. Question number one, when you have a tough decision to make, which do you tend to trust more? ಅಂದರೆ ನಿಮಗೆ ಯಾವುದಾದರೂ ಟಫ್ ಸಿಚುವೇಶನ್ ಬಂದರೆ ಅದಕ್ಕಾಗಿ ಯಾವ ರೀತಿಯ ಸಪೋರ್ಟ್ ತೆಗೆದುಕೊಳ್ಳುತ್ತೀರಾ? Option A brain, option B heart, option C gut feeling, option D ask for some advice. ಅಂದರೆ ಆ ಪ್ರಾಬ್ಲಮ್ ಸಾಲ್ವ್ಗಾಗಿ ಬೇರೆಯವರ ಅಡ್ವೈಸ್ ತೆಗೆದುಕೊಳ್ಳುತ್ತೀರಾ? ಸೊ ಇಲ್ಲಿ ನಿಮಗೆ ಎಷ್ಟು ಸ್ಕೋರ್ ಬಂದಿದೆಯೋ ಅದನ್ನು ನೋಟ್ ಮಾಡಿಕೊಳ್ಳಿ. Next question number two, do you enjoy puzzles? ಅಂದರೆ ನಿಮಗೆ ಪಜಲ್ಸ್ ಗೇಮ್ ಇಷ್ಟನಾ? Option A never do puzzles, ಅಂದರೆ ಯಾವಾಗಲೂ ಪಜಲ್ಸ್ ಆಟವಾಡಿಲ್ಲ. Option B once in a month, ಅಂದರೆ ತಿಂಗಳಿಗೊಮ್ಮೆ ಆಟವಾಡ್ತೀನಿ. Option C all the time, ಅಂದರೆ ಪ್ರತಿದಿನ ಪಜಲ್ಸ್ ಆಟವಾಡ್ತೀನಿ. Option D rather play PUBG or Free Fire, ಅಂದರೆ ಪಜಲ್ಸ್ ಬದಲಿಗೆ ಪಬ್ಜಿ ಅಥವಾ ಫ್ರೀ ಫೈರ್ ಆಡಲು ಇಷ್ಟಪಡ್ತೀನಿ. ಸೊ ನಿಮ್ಮ ಸ್ಕೋರನ್ನು ನೋಟ್ ಮಾಡಿಕೊಳ್ಳಿ. Next question number three, how frequently do you lose your temper? ಅಂದರೆ ನಿಮಗೆ ಕೋಪ ಎಷ್ಟು ಬಾರಿ ಬರುತ್ತೆ ಅಥವಾ ಯಾವಾಗ ನಿಮ್ಮ ಟೆಂಪರ್ ಕಳೆದುಕೊಂಡಿದ್ದೀರಾ? Option A almost every day, ಅಂದರೆ ಯಾವಾಗಲೂ ಕೋಪ ಬರ್ತಾನೆ ಇರುತ್ತೆ. Option B never or cool mind, ಅಂದರೆ ತನಗೆ ಕೋಪನೇ ಬರೋದಿಲ್ಲ, ಬಹಳ ಶಾಂತಿಯುತ ವ್ಯಕ್ತಿ. Option C once in a week, ಅಂದರೆ ಆಗಾಗ ವಾರಕ್ಕೊಮ್ಮೆ ಕೋಪ ಬರುತ್ತೆ. Option D it's been a while but it might be happen when stressed, ಅಂದರೆ ಕೋಪ ಬರೋದಿಲ್ಲ, ಬಟ್ ಯಾವಾಗ ಸ್ಟ್ರೆಸ್ ಫೀಲ್ ಆಗುತ್ತೋ ಆಗ ಕೋಪ ಬರುತ್ತೆ. ಸೊ ನಿಮ್ಮ ಸ್ಕೋರ್ ನೋಟ್ ಮಾಡಿಕೊಳ್ಳಿ. Next question number four, Jordan a professional boxer whose height is six feet two inches, what will be his weight according to you? ಅಂದರೆ ಒಬ್ಬ ಪ್ರೊಫೆಷನಲ್ ಬಾಕ್ಸರ್ನ ಎತ್ತರ ಆರು ಅಡಿ ಎರಡು ಇಂಚು ಇದೆ. ನಿಮ್ಮ ಪ್ರಕಾರ ಆತನ ತೂಕ ಎಷ್ಟಿರಬಹುದು? Option A under fifty K G, option B under sixty K G, option C under seventy five K G, option D more than seventy five K G.
ಸೊ ನಿಮ್ಮ ಸ್ಕೋರ್ ನೋಟ್ ಮಾಡಿಕೊಳ್ಳಿ. Next question number five, when was the last time you forgot where you left your key? ಅಂದರೆ ನಿಮ್ಮ ಕಾರ್ ಕೀ ಅಥವಾ ಬೈಕ್ ಕೀಯನ್ನು ಎಲ್ಲಿ ಇಟ್ಟಿದ್ದೀರಾ ಅಂತ ಮರೆಯುವಂಥ ಘಟನೆ ನಿಮಗೆ ಆಗ್ತಾ ಇರುತ್ತಾ? ಆ ರೀತಿಯ ಘಟನೆ ಲಾಸ್ಟ್ ಟೈಮ್ ಯಾವಾಗ ನಡೆದಿತ್ತು? ಆಪ್ಷನ್ ಎ ಟುಡೇ, ಅಂದರೆ ಇವತ್ತು ಮಾತ್ರ. ಆಪ್ಷನ್ ಬಿ ನೆವರ್, ಯಾವಾಗಲೂ ಆ ರೀತಿ ಆಗಿಲ್ಲ. Option C a month ago, ಅಂದರೆ ಒಂದು ತಿಂಗಳ ಹಿಂದೆ ಆ ರೀತಿ ಆಗಿತ್ತು. ಆಪ್ಷನ್ ಡಿ ಆಲ್ವೇಸ್, ಅಂದರೆ ಯಾವಾಗಲೂ ಕೀ ಎಲ್ಲಿಟ್ಟಿದ್ದೀನಿ ಅಂತ ಹುಡುಕ್ತಾನೆ ಇರ್ತೀನಿ. ಸೊ ನಿಮ್ಮ ಸ್ಕೋರ್ ನೋಟ್ ಮಾಡಿಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್, ಈ ಎರಡು ಚಿತ್ರ ನೋಡಿ. ಈ ಎರಡು ಚಿತ್ರಗಳಲ್ಲಿ ಬಹಳಷ್ಟು ಡಿಫ್ರೆನ್ಸ್ ಇದೆ. ಹತ್ತು ಸೆಕೆಂಡುಗಳ ಒಳಗೆ ಎಷ್ಟು ಡಿಫ್ರೆನ್ಸಸ್ಗಳನ್ನು ನೀವು ಪತ್ತೆ ಹಚ್ಚುತ್ತೀರಾ? ಆಪ್ಷನ್ ಎ ಮೂರು ಅಥವಾ ಅದಕ್ಕಿಂತ ಕಡಿಮೆ. ಆಪ್ಷನ್ ಬಿ ನಾಲ್ಕರಿಂದ ಏಳು. ಆಪ್ಷನ್ ಸಿ ಎಂಟರಿಂದ ಹನ್ನೊಂದು. ಆಪ್ಷನ್ ಡಿ ಹನ್ನೆರಡಕ್ಕಿಂತ ಜಾಸ್ತಿ. ಸೊ ನಿಮ್ಮ ಪಾಯಿಂಟ್ಸನ್ನು ನೋಟ್ ಮಾಡಿಕೊಳ್ಳಿ. Next question number seven, how many hours of sleep do you get most nights? ಅಂದರೆ ಪ್ರತಿದಿನ ರಾತ್ರಿ ಎಷ್ಟು ಗಂಟೆಯವರೆಗೆ ನೀವು ನಿದ್ರಿಸುತ್ತೀರಾ? ಆಪ್ಷನ್ ಎ ಎಂಟು ಗಂಟೆಗಿಂತ ಜಾಸ್ತಿ. ಆಪ್ಷನ್ ಬಿ ಸರಾಸರಿ ಎಂಟು ಗಂಟೆ. ಆಪ್ಷನ್ ಸಿ not fixed, ಅಂದರೆ ಆ ರೀತಿ ಟೈಮಿಂಗ್ಸ್ ಏನು ಫಿಕ್ಸ್ ಇಲ್ಲ. ಆಪ್ಷನ್ ಡಿ ಐದು ಗಂಟೆಗಿಂತ ಕಡಿಮೆ. ಸೊ ನಿಮ್ಮ ಪಾಯಿಂಟ್ಸನ್ನು ನೋಟ್ ಮಾಡಿಕೊಳ್ಳಿ. Next question number eight, what was the first question of the quiz? ಅಂದರೆ ಈ ಕ್ವಿಜ್ನಲ್ಲಿ ನಾವು ಕೇಳಿದಂಥ ಮೊದಲ ಪ್ರಶ್ನೆ ಯಾವುದು? ವಿಡಿಯೋ ರಿವರ್ಸ್ ಮಾಡಿ ನೋಡೋ ಹಾಗಿಲ್ಲ, ಹಾಗೆ ಹೇಳಬೇಕು. ಸೊ ಇಲ್ಲಿ ನಿಮಗೆ ಕೇವಲ ಮೂರು ಆಪ್ಷನ್ ಇರುತ್ತೆ. ಆಪ್ಷನ್ ಎ ಟೆಂಪರ್ ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು. ಆಪ್ಷನ್ ಬಿ ಟಫ್ ಡಿಸಿಷನ್ ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು. ಆಪ್ಷನ್ ಸಿ ಪಜಲ್ಸ್ ಬಗ್ಗೆ ಪ್ರಶ್ನೆ ಕೇಳಲಾಗಿತ್ತು. ಸೊ ನಿಮ್ಮ ಪಾಯಿಂಟ್ಸನ್ನು ನೋಟ್ ಮಾಡಿಕೊಳ್ಳಿ. Next question number nine, which question of this quiz was about Jordan, a professional boxer? ಅಂದರೆ ಪ್ರೊಫೆಷ್ನಲ್ ಬಾಕ್ಸರ್ ಬಗ್ಗೆ ಕೇಳಿದಂಥ ಪ್ರಶ್ನೆ ಎಷ್ಟನೆಯ ಪ್ರಶ್ನೆ ಆಗಿತ್ತು? ವಿಡಿಯೋ ರಿವರ್ಸ್ ಮಾಡಿ ನೋಡೋ ಹಾಗಿಲ್ಲ, ಹಾಗೆ ಹೇಳಬೇಕು. ಆಪ್ಷನ್ ಎ ಮೂರನೇ ಪ್ರಶ್ನೆ ಆಗಿತ್ತು. ಆಪ್ಷನ್ ಬಿ ಐದನೇ ಪ್ರಶ್ನೆ ಆಗಿತ್ತು. ಆಪ್ಷನ್ ಸಿ ನಾಲ್ಕನೇ ಪ್ರಶ್ನೆ ಆಗಿತ್ತು. ಆಪ್ಷನ್ ಡಿ ಆರನೇ ಪ್ರಶ್ನೆ ಆಗಿತ್ತು.
ಸೊ ನಿಮ್ಮ ಪಾಯಿಂಟ್ಸನ್ನು ನೋಟ್ ಮಾಡಿಕೊಳ್ಳಿ. ನೆಕ್ಸ್ಟ್, ಈ ಕ್ವಿಜ್ನ ಕೊನೆಯ ಪ್ರಶ್ನೆ ಅಂದರೆ question number ten. In which medium of conversation do you feel most confident and comfortable? ಅಂದರೆ ಯಾವ ರೀತಿ ಸಂಭಾಷಣೆ ನಡೆಸುವುದು ಅಥವಾ ಮಾತನಾಡುವುದು ನಿಮಗೆ ಬಹಳಷ್ಟು ಕಂಫರ್ಟೇಬಲ್ ಮತ್ತು ಕಾನ್ಫಿಡೆಂಟ್ ಫೀಲ್ ಆಗುತ್ತೆ? ಆಪ್ಷನ್ ಎ, ವಿಡಿಯೋ ಕಾಲ್ನಲ್ಲಿ ಮಾತನಾಡುವುದು. ಆಪ್ಷನ್ ಬಿ, ಟೆಕ್ಸ್ಟ್ ಮೆಸೇಜ್ ಮಾಡುವುದು. ಆಪ್ಷನ್ ಸಿ, ಮುಖಾಮುಖಿ ವ್ಯಕ್ತಿಗಳೊಂದಿಗೆ ಮಾತನಾಡುವುದು ಅಥವಾ ಸ್ನೇಹಿತರೊಂದಿಗೆ ಮಾತನಾಡುವುದು. ಆಪ್ಷನ್ ಡಿ, ವಾಯ್ಸ್ ಕಾಲ್ನಲ್ಲಿ ಮಾತನಾಡುವುದು. ಸೊ ನಿಮ್ಮ ಪಾಯಿಂಟ್ಸ್ ನೋಟ್ ಮಾಡಿಕೊಳ್ಳಿ. ಸೊ ಈಗ ನಿಮ್ಮ ಎಲ್ಲ ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡಿ, ಅಂದರೆ ಒಂದಕ್ಕೊಂದು ಕೂಡಿ ಟೋಟಲ್ ಸ್ಕೋರ್ ಎಷ್ಟು ಬರುತ್ತೋ ಅದನ್ನು ಕ್ಯಾಲ್ಕುಲೇಟ್ ಮಾಡಿ. ಸೊ ಈಗ ನಿಮಗೆ ಬಂದಂಥ ಸ್ಕೋರ್ ಆಧಾರದ ಮೇಲೆ ನಿಮ್ಮ ಬ್ರೈನ್ ಪವರ್ ಎಷ್ಟಿದೆ, ನಿಮ್ಮ ಪರ್ಸನಾಲಿಟಿ ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಸೊ ಈಗ ರಿಸಲ್ಟ್ ನೋಡೋಣ. ಒಂದು ವೇಳೆ ನಿಮ್ಮ ಟೋಟಲ್ ಸ್ಕೋರ್ ಒಂದರಿಂದ ಹನ್ನೊಂದರ ನಡುವೆ ಇದ್ದರೆ ಇದರ ಅರ್ಥ ನಿಮ್ಮ ಬ್ರೈನ್ ಒಂದು ರೀತಿಯ ಸೆನ್ಸಿಟಿವ್ ಬ್ರೈನ್ ಆಗಿರುತ್ತೆ. ಈ ರೀತಿಯ ವ್ಯಕ್ತಿಗಳು ಬಹಳಷ್ಟು ಎಮೋಷ್ನಲ್ ಮತ್ತು ಸೆನ್ಸಿಟಿವ್ ಆಗಿರ್ತಾರೆ. ವೈಲೆಂಟ್ ಮೂವೀಸ್ಗಳನ್ನು, ಹೇಟ್ಫುಲ್ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಇವರಿಗೆ ಹ್ಯಾಂಡಲ್ ಮಾಡಲು ಸಾಧ್ಯವಾಗುವುದಿಲ್ಲ. ಯಾವಾಗಲೂ ಆಟೋಮೆಟಿಕ್ ನೆಗೆಟಿವ್ ಥಾಟ್ಸ್ಗಳಲ್ಲಿ ಇರುತ್ತಾರೆ. ಇಂತಹ ವ್ಯಕ್ತಿಗಳಿಗೆ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಕೂಡ ಕಷ್ಟವಾಗುತ್ತದೆ. ಇವರು ಬಹಳಷ್ಟು ಸೆನ್ಸಿಟಿವ್ ವ್ಯಕ್ತಿಗಳಾಗಿರುತ್ತಾರೆ. ಇದೇ ಕಾರಣದಿಂದಾಗಿ ಇವರು ಡಿಪ್ರೆಷನ್, ಅಡಿಕ್ಷನ್, ಮೂಡ್ ಡಿಸಾರ್ಡರ್ನಂತಹ ಸಮಸ್ಯೆಗಳನ್ನು ಫೇಸ್ ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನೆಕ್ಸ್ಟ್, ಒಂದು ವೇಳೆ ನಿಮ್ಮ ಟೋಟಲ್ ಸ್ಕೋರ್ ಹನ್ನೆರಡರಿಂದ ಇಪ್ಪತ್ತ್ಮೂರರ ನಡುವೆ ಇದ್ದರೆ ನಿಮ್ಮ ಬ್ರೈನ್ ಒಂದು Persistent brain ಆಗಿರುತ್ತೆ. ಈ ರೀತಿಯ ವ್ಯಕ್ತಿಗಳು ಯಾವುದೇ ಕೆಲಸ ಪ್ರಾರಂಭ ಮಾಡಿದ ಮೇಲೆ ಅದನ್ನು ಸುಲಭವಾಗಿ ಬಿಟ್ಟು ಕೊಡುವುದಿಲ್ಲ. ಅದನ್ನು ಹೇಗಾದರೂ ಕಂಪ್ಲೀಟ್ ಮಾಡೇ ಮಾಡ್ತಾರೆ. ಇವರಲ್ಲಿ ಗುಡ್ ಲೀಡರ್ ಕ್ವಾಲಿಟಿ ಇರುತ್ತೆ. ಆರ್ಗ್ಯುಮೆಂಟ್ ಮಾಡ್ತಾರೆ, ಆದರೆ ಅವಶ್ಯಕತೆ ಇದ್ದಾಗ ಮಾತ್ರ. ಇಲ್ಲವಾದಲ್ಲಿ ಶಾಂತಿಯುತವಾಗಿ ತಮ್ಮ ಕೆಲಸ ಮುಗಿಸುತ್ತಾರೆ. ಬಹಳಷ್ಟು ಮೊಂಡು ಸ್ವಭಾವದ ಹಠಮಾರಿ ವ್ಯಕ್ತಿಗಳಾಗಿರುತ್ತಾರೆ. ನೆಕ್ಸ್ಟ್, ಒಂದು ವೇಳೆ ನಿಮ್ಮ ಸ್ಕೋರ್ ಇಪ್ಪತ್ನಾಲ್ಕರಿಂದ ಮೂವತ್ತೆರಡರ ನಡುವೆ ಇದ್ದರೆ ನಿಮ್ಮದು ಕಾಷಸ್ ಬ್ರೈನ್ ಅಂತಲೇ ಅರ್ಥ. ಇವರು ಜಾಸ್ತಿ ಆಂಕ್ಸಿಯಸ್ ಫೀಲ್ ಮಾಡ್ತಾರೆ. ಈ ಫೀಲಿಂಗ್ ಕಾರಣದಿಂದಲೇ ಇವರು ಮುಂದೆ ಬರಬಹುದಾದಂಥ ಪ್ರಾಬ್ಲಮ್ಸ್ಗಳಿಗೆ ತಮ್ಮ ಮೈಂಡನ್ನು ಪ್ರಿಪೇರ್ ಮಾಡಿಕೊಂಡಿರುತ್ತಾರೆ. ಇವರ ಮೈಂಡ್ ಬಹಳಷ್ಟು ಬ್ಯುಸಿಯಾಗಿರುತ್ತೆ. ಅಂದರೆ ಸದಾ ಯಾವಾಗಲೂ ಆಲ್ಮೋಸ್ಟ್ ಬ್ಯುಸಿಯಾಗಿರ್ತಾರೆ. ರಿಲ್ಯಾಕ್ಸ್ ಮಾಡಲು ಕೂಡ ಸಮಯ ಇವರಲ್ಲಿ ಬಹಳ ಕಡಿಮೆ ಇರುತ್ತೆ. ಬಹಳಷ್ಟು ಓವರ್ ಥಿಂಕಿಂಗ್ ಮಾಡ್ತಾರೆ. ಇಂತಹ ವ್ಯಕ್ತಿಗಳಲ್ಲಿ ಫೇಲಿಯರ್ ಮತ್ತು ರಿಜೆಕ್ಷನ್ ಭಯ ಇರುತ್ತೆ. ವಿಷಯಗಳನ್ನು ಉತ್ತಮವಾಗಿ ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ. ಕೆಲವೊಮ್ಮೆ ಕೆಲವು ವಿಚಾರಗಳನ್ನು ಮರೆಯುವಂಥ ಸಾಧ್ಯತೆಗಳಿರುತ್ತೆ, ಅದು ರೇರ್ ಕೂಡ. ನೆಕ್ಸ್ಟ್, ಒಂದು ವೇಳೆ ನಿಮ್ಮ ಸ್ಕೋರ್ ಮೂವತ್ತ್ಮೂರರಿಂದ ನಲವತ್ತರ ನಡುವೆ ಇದ್ದರೆ ನಿಮ್ಮ ಬ್ರೈನ್ ಒಂದು ಬ್ಯಾಲೆನ್ಸ್ಡ್ ಬ್ರೈನ್ ಆಗಿರುತ್ತೆ. ಈ ರೀತಿಯ ವ್ಯಕ್ತಿಗಳು ಜಾಸ್ತಿ ಫೋಕಸ್ಡ್, ಫ್ಲೆಕ್ಸಿಬಲ್ ಮತ್ತು ಎಮೋಷ್ನಲಿ ಸ್ಟೇಬಲ್ ಆಗಿರ್ತಾರೆ. ತಮ್ಮ ಕೆಲಸಗಳನ್ನೆಲ್ಲ ಸಮಯಕ್ಕೆ ಅನುಸಾರವಾಗಿ ಕಂಪ್ಲೀಟ್ ಮಾಡ್ತಾರೆ. ಲೈಫ್ನಲ್ಲಿನ ಅಪ್ಸ್ ಅಂಡ್ ಡೌನ್ಗಳನ್ನು ಉತ್ತಮವಾಗಿ ಫೇಸ್ ಮಾಡ್ತಾರೆ. ಇನ್ನು ತಮ್ಮ ಎಮೋಷನ್ಸನ್ನು ಉತ್ತಮವಾಗಿ ಕಂಟ್ರೋಲ್ ಮಾಡುವಂತಹ ಸಾಮರ್ಥ್ಯ ಕೂಡ ಇವರಲ್ಲಿರುತ್ತೆ. ಒಂದು ವೇಳೆ ಇವರು ರಿಲೇಷನ್ಶಿಪ್ನಲ್ಲಿದ್ದರೆ ಅದರಲ್ಲಿ ಯಾವುದೇ ಡ್ರಾಮಾ ಮಾಡೋದಿಲ್ಲ. ಉತ್ತಮ ಅಂಡರ್ಸ್ಟ್ಯಾಂಡಿಂಗ್ ರಿಲೇಷನ್ಶಿಪ್ಪನ್ನು ಇಷ್ಟಪಡುತ್ತಾರೆ. ಇನ್ನು ಅದಕ್ಕಿಂತ ಜಾಸ್ತಿ ಸಿಂಗಲ್ ಆಗಿರುವುದೇ ಬೆಟರ್ ಅನ್ನೋ ಆಪ್ಷನ್ ಕೂಡ ಇವರಲ್ಲಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋದ ಮುಖಾಂತರ ನಿಮ್ಮ ಬ್ರೈನ್ ಬಗ್ಗೆ ಮತ್ತು ನಿಮ್ಮ ಪರ್ಸನಾಲಿಟಿ ಬಗ್ಗೆ ಏನಾದರೂ ಹೊಸದನ್ನು ತಿಳಿದುಕೊಂಡಿದ್ದರೆ ಕಮೆಂಟ್ ಮಾಡಿ. ಸಾಧ್ಯವಾದರೆ ನಿಮ್ಮ ರಿಯಲ್ ಸ್ಕೋರನ್ನು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ YouTube channel C G N ಕ್ರಿಯೇಟಿವಿಟಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆ ಮಾಡಿರುವುದಕ್ಕಾಗಿ ಧನ್ಯವಾದಗಳು.